ಎಲ್ಲರೂ ನಮಸ್ಕಾರ. ಈಗ ನಾವು ಕಾರಟಗಿಯ ಡಾಕ್ಟರ್ BR Ambedkar ಬಾಲಕರ ಮೆಟ್ರಿಕ್ ಪೂರ್ವ ವಸತಿ ನಿಲಯದಲ್ಲಿ ಈಗ ನಾವಿದ್ದೇವೆ. ಆ ಒಂದು ಕಂಪೌಂಡ್ನಲ್ಲಿ ನಾವಿದ್ದೀವಿ. ಇವತ್ತಿನ ವಿಚಾರ, ಇವತ್ತು ನಾವು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಈ ಮೂಲಕ ನಾವು ವಿಚಾರ ತಿಳಿಸುವುದೇನೆಂದರೆ, ಈ ಬಾಲಕರ ಮೆಟ್ರಿಕ್ ವಸತಿ ನಿಲಯ ಏನು ಗ್ರೌಂಡ್ ಇದೆಯಲ್ಲ, ಈ ಗ್ರೌಂಡ್ನಲ್ಲಿ ಮಳೆ ನೀರು ಯಾವಾಗೇ ಮಳೆ ನೀರು ಬರಲಿ, ಮಳೆ ಬರಲಿ, ಈ ರೀತಿಯಾಗಿ ಸ್ಟಾಕ್ ಆಗಿಬಿಡುತ್ತೆ. ಯಾಕಂದರೆ ಗ್ರೌಂಡ್ ಇರೋದು ಎಲ್ಲ ಒಂದು ತಗ್ಗು ಪ್ರದೇಶದಲ್ಲಿ ಇರೋದ್ರಿಂದ ಮಳೆ ಬಂದ ಪ್ರತಿ ಬಾರಿ ಕೂಡ ಏನಾಗ್ತಂದ್ರೆ ನೀರು ಸ್ಟಾಕ್ ಆಗಿಬಿಡುತ್ತೆ, ಕೆರೆ ಅಂತ ಆಗುತ್ತೆ. ಈ ಕೆರೆ ಅಂತಾಗಿ ಈಗ ತೋರಿಸ್ತೀನಿ ಬರ್ರಿ ನಿಮಗೆ. ಈಗ ನೋಡಿ, ನಿಮ್ಗೆ ಕಾಣ್ತಾ ಇದೆ. ಸುಮಾರು ಇದೊಂದು ಗ್ರೌಂಡಲ್ಲಿ, ಎಲ್ಲ ಗ್ರೌಂಡ್ನಲ್ಲಿ ಈ ರೀತಿಯಾಗಿ ಮಳೆ ನೀರು ತುಂಬಿಕೊಂಡಿದೆ. ಇದು ಗ್ರೌಂಡು ತಗ್ಗು ಪ್ರದೇಶ ಇರೋದ್ರಿಂದ ಸಾಕಷ್ಟು ನೀರು ಮಳೆ ಬಂದ ಪ್ರತಿ ಬಾರಿ ಕೂಡ ಹೊರಗೆ ಹೋಗೋಕ್ಕೆ ದಾರಿ ಇಲ್ಲ. ಈ ನೀರು ಮಳೆ ಬಂದಾಗ ಏನಾಗ್ತಂದ್ರೆ ಈ ನೀರು ಸ್ಟಾಕ್ ಆಗಿ ನೋಡ್ರಿ, ಇದರಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇದ್ದಾವೆ. ದಯವಿಟ್ಟು ಇದನ್ನು ಕ್ರಮ ಕೈಗೊಳ್ಳಿ, ನೀರು ಹೋಗೋಕ್ಕೆ ಸ್ವಲ್ಪ ಅವಕಾಶ ಮಾಡಿ, ನಂತರ ಇಲ್ಲಿ ಮಣ್ಣು ಏರಿಸಿ ಮಕ್ಕಳಿಗೆ ಆಡಲಿಕ್ಕೆ ಅನುಕೂಲ ಮಾಡಿಕೊಡಿ. ಯಾಕಂದ್ರೆ ಬೇರೆ ಬೇರೆ ಹಳ್ಳಿಗಳಿಂದ, ಬೇರೆ ಬೇರೆ ಕಡೆಯಿಂದ ಸಾಕಷ್ಟು ಬಡ ಮಕ್ಕಳು ಇಲ್ಲಿ ವಸತಿ ನಿಲಯದಲ್ಲಿ ಇದ್ದಾರೆ. ದಯವಿಟ್ಟು ಅವರೆಲ್ಲ ಹಿತಾಸಕ್ತಿಗಾಗಿ ನೀವು ಇದನ್ನು ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ಈಗ ನಾವು ನಿಮ್ಮಲ್ಲಿ ಒತ್ತಾಯಿಸ್ತಿದ್ದೇವೆ. ಬಾಲಕರ ಆಟ ಆಡುವಂತ ಒಂದು ಈ ವಸತಿ ನಿಲಯದ ಗ್ರೌಂಡ್ನಲ್ಲಿ ಮಳೆ ಬಂದ ಪ್ರತಿ ಬಾರಿಯೂ ಕೂಡ ನೀರು ಸುಮಾರು 2ರಿಂದ 3, 4ವರೆಗೂ, 4 ಫೀಟ್ವರೆಗೂ ಕೂಡ ಇಲ್ಲಿ ನೀರು ಶೇಖರಣೆಗೊಳ್ತಾ ಇದೆ. ಅಂದ್ರೆ ಏನಾಗ್ತಾ ಇದೆ ಅಂದ್ರೆ, ನೀರು ನಿಂತಲ್ಲಿ ನಿಂತರೆ ಏನಾಗ್ತಂದ್ರೆ ಅಲ್ಲಿ ಪಾಚಿ ಕಟ್ಟಿ ಸೊಳ್ಳೆಗಳು ಉತ್ಪತ್ತಿಯಾಗಿ ಆ ಸೊಳ್ಳೆಗಳಿಂದ ರೋಗಾಣುಗಳು ಬರುವಂತಹ ಸಾಧ್ಯತೆ ಸಾಕಷ್ಟು ಇದೆ. ಆದ ಕಾರಣ ಅಧಿಕಾರಿಗಳು ಜೊತೆಗೆ ಜನಪ್ರತಿನಿಧಿಗಳು ಈ ಕೂಡಲೇ ಇತ್ತ ಗಮನ ಹರಿಸ್ರಿ. ಯಾಕಂದ್ರೆ ಸೊಳ್ಳೆಗಳ ಉತ್ಪತ್ತಿಯಿಂದ ಇಲ್ಲಿ ಇರುವಂತಹ ಹಾಸ್ಟೆಲ್ನಲ್ಲಿ ಇರುವಂತಹ ಮಕ್ಕಳಿಗೆ ಅದು ಸೊಳ್ಳೆಗಳು ಕಚ್ಚಿದ್ರೆ ಏನಾಗ್ತದೆ ಅಂದ್ರೆ ರೋಗಗಳು ಬರುವಂತಹ ಸಾಧ್ಯತೆ ಇದೆ. ದಯವಿಟ್ಟು ಆದ ಕಾರಣ ಅಧಿಕಾರಿಗಳು ಇತ್ತ ಗಮನ ಹರಿಸಿ. ನೀವು ನೋಡ್ರಿ, ಮಳೆ ಬಂದ ಪ್ರತಿ ಬಾರಿ ಕೂಡ ಈ ಗ್ರೌಂಡ್ ಏನಾಗ್ತಾ ಇದೆ ಅಂದ್ರೆ ನೀರಿನಿಂದ ತುಂಬಿಕೊಳ್ಳುತ್ತೆ. ನೀರಿನಿಂದ ತುಂಬಿಕೊಂಡಾಗ ಏನಾಗ್ತಂದ್ರೆ ಇಲ್ಲಿ ಮಕ್ಕಳಿಗೆ ಒಂದು ಭಯದ ವಾತಾವರಣ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಇದು ಬರ್ತಾ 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 ಆಳ ಹೆಚ್ಚಿದೆ ಒಳಗೆ.
ಈ ಕಡೆ ಮಕ್ಕಳು ಕೂಡ ಈ ಕಡೆ ಹೋಗದಂತೆ ನೀವು ಸಂಬಂಧಪಟ್ಟವರು ಕೂಡ ಕ್ರಮ ಕೈಗೊಳ್ಳಿ. ಜೊತೆಗೆ ಇಲ್ಲಿ ಇದನ್ನು ಸಮತಟ್ಟು ಮಾಡಿ ಹೆಚ್ಚು ಇಲ್ಲಿ ಗ್ರೌಂಡ್ನಲ್ಲಿ ಮಣ್ಣು ಹೇರಿಸಿ ಸ್ವಲ್ಪ ಎತ್ತರ ಮಾಡಿ ಇಲ್ಲಿ ನೀರು ನಿಲ್ಲದಂತೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರಟಗಿ ಪಟ್ಟಣದಲ್ಲಿರುವಂತಹ ಬಿ.ಆರ್. ಅಂಬೇಡ್ಕರ್ ಬಾಲಕರ ಮೆಟ್ರಿಕ್ ಪೂರ್ವ ವಸತಿ ನಿಲಯ ಬಗ್ಗೆ ಗಮನ ಹರಿಸಿ, ಅಧಿಕಾರಿಗಳೇ, ನಿಮ್ಮ ಗಮನಕ್ಕೆ ತರ್ತಾ ಇದೀವಿ, ದಯವಿಟ್ಟು ಇದನ್ನ ಕ್ರಮ ಕೈಗೊಳ್ಳಿ. ನೀರು ಹೋಗೋಕ್ಕೆ ಸ್ವಲ್ಪ ಅವಕಾಶ ಮಾಡಿ, ನಂತರ ಇಲ್ಲಿ ಮಣ್ಣು ಏರಿಸಿ ಮಕ್ಕಳಿಗೆ ಆಡಲಿಕ್ಕೆ ಅನುಕೂಲ ಮಾಡಿಕೊಡಿ. ಯಾಕಂದ್ರೆ ಬೇರೆ ಬೇರೆ ಹಳ್ಳಿಗಳಿಂದ, ಬೇರೆ ಬೇರೆ ಕಡೆಯಿಂದ ಸಾಕಷ್ಟು ಬಡ ಮಕ್ಕಳು ಇಲ್ಲಿ ವಸತಿ ನಿಲಯದಲ್ಲಿ ಇದ್ದಾರೆ. ದಯವಿಟ್ಟು ಅವರೆಲ್ಲ ಹಿತಾಸಕ್ತಿಗಾಗಿ ನೀವು ಇದನ್ನು ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ಈಗ ನಾವು ನಿಮ್ಮಲ್ಲಿ ಒತ್ತಾಯಿಸ್ತಿದ್ದೇವೆ. ನಮಸ್ಕಾರ.